ಇದಾರ ಅನ್ಸುತ್ತೆ, ಬೆಲ್ ಮಾಡಿ.
ಏನು ಯೋಚನೆ ಮಾಡ್ತಿದೀಯಾ?
ಅಯ್ಯೋ ಸತ್ಯಣ್ಣ. ನಮಸ್ತೆ. ಹಾಯ್. ದೊಡ್ಡ ಸಾಹೇಬ್ರು, ಸಾರಿ, ನೀವು ಇಲ್ಲೇ ಯಾಕೆ ನಿಂತ್ಕೊಂಡಿದ್ದೀರಾ? ಒಳಗ್ ಬನ್ನಿ.
ನಿಂತ್ಕೋ. ನನ್ನ ಮಗಳು ಒಳ್ಳೆತನ ಒಳಗೆ ಬಾ ಅಂತ ಕರೀತಾಳೆ, ಕರೆದ ತಕ್ಷಣ ನುಗ್ಬಿಡೋದ? ನಿನಗೇನು ಯೋಗ್ಯತೆ ಇದೆ ಅಂತ ನಮ್ಮ ಮನೆ ಒಳಗಡೆ ಬರ್ತಾ ಇದೆಯಾ?
ಮನುಷ್ಯರನ್ನ ಈ ರೀತಿ ಯೋಗ್ಯತೆಯಲ್ಲಿ ಅಳಿತೀರಾ ಅಂತ ನನಗೆ ಗೊತ್ತಿರ್ಲಿಲ್ಲ ದೊಡ್ಡ ಸಾಹೇಬ್ರೆ.
ಸರಿ, ಯೋಗ್ಯತೆ ಮನೆ ಹಾಳಾಗ್ಲಿ, ಸಂಬಂಧ ನಿನಗೂ ನನಗೂ ಏನ್ ಸಂಬಂಧ?
ಅಪ್ಪ ಮಗಳ ಸಂಬಂಧ. ನನಗೆ ನೀವ್ ಯಾವತ್ತೂ ತಂದೆ ಸಮಾನನೇ.
ಆದರೆ ನೀನು ನನಗೆ ಮಗಳ ಸಮಾನ ಅಲ್ಲ. ಅಜಿತ್ ಹತ್ರ ಯಾವಾಗ ನೀನು ತಾಳಿ ಕಟ್ಟಿಸ್ಕೊಂಡ್ಯೋ ಆಗ ಈ ತಂದೆ ಮಗಳ ಸಂಬಂಧಕ್ಕೆ ಎಳ್ಳು ನೀರು ಬಿಟ್ಟಾಯ್ತು. ಈಗ ನೀನು ನನಗೇನು ಅಲ್ಲ. ಏನೂ ಅಲ್ದವಳನ್ನ, ಬೇಡವಾದವಳನ್ನ ಮನೆಗೆ ಸೇರ್ಸೋದಕ್ಕೆ ನನಗಿಷ್ಟ ಇಲ್ಲ. ಹೋಗ್ತಾ ಇರಲಿಲ್ಲ, ಔಟ್.
ಹೋಗ್ತೀನಿ, ಆದ್ರೆ ನಾನು ಬಂದಿರೋ ಉದ್ದೇಶ ಈಡೇರಿದ ಮೇಲೆ.
ಏನ್ ನಿನ್ನ ಉದ್ದೇಶ?
ಮನೇಲಿ ದೊಡ್ಡೋರೆಲ್ಲ ಸೇರಿ ನಾಳೆ ಸೀತಾರಾಮ ಕಲ್ಯಾಣನ ದೇವಸ್ಥಾನದಲ್ಲಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಅತ್ತೆ ಮತ್ತೆ ಮಾವ ಪೂಜೆ ಕೂತ್ಕೋತಾ ಇದ್ದಾರೆ. ನೀವೇನೋ ಫೋನಲ್ಲಿ ಬರಲ್ಲ ಅಂತ ಹೇಳಿದ್ರಂತೆ, ಅದಕ್ಕೆ ನಾನೇ ಕರೆದೋಗೋಣ ಅಂತ ಬಂದೆ.
ನನಗೆ ಫೋನ್ ಮಾಡಿ ಕರೆದಿದ್ದು ನನ್ನ ಹೆತ್ತ ತಾಯಿ. ಅವ್ರು ಕರೆದಿದ್ದಕ್ಕೆ ನಾನು ಬರಲ್ಲ ಅಂದೆ. ಇನ್ನು ನೀನು ಕರೆದ್ರೆ ಬಂದ್ಬಿಡ್ತೀನ?
ನೀವು ಬರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದ್ರೆ ದೊಡ್ಡ ಮನ್ಸು ಮಾಡಿ ಹೇಗಾದ್ರೂ ಬನ್ನಿ ಅಂತ ಕೈ ಮುಗ್ದು ನಿಮ್ಮನ್ನ ಕೇಳ್ಕೊಳ್ಳೋಣ ಅಂತ ಬಂದೆ. ದಯವಿಟ್ಟು ಬನ್ನಿ, ಇಲ್ಲ ಅಂದ್ರೆ ಅಜ್ಜಿ ಮನ್ಸಿಗೆ ತುಂಬಾ ನೋವಾಗತ್ತೆ.
ಎಷ್ಟು ಒಳ್ಳೊಳ್ಳೆ ಥರ ನಟಿಸ್ತೀಯ ಅಲ್ವಾ ನೀನು?
ನೀನು ಅಜಿತ್ನ ಮದುವೆ ಆಗಿ ಬಂದಾಗ ಬರೀ ನಮ್ಮ ತಾಯಿಗಷ್ಟೇ ಅಲ್ಲ, ಇಡೀ ಮನೆಯವ್ರಿಗೆ ನೋವು ಕೊಟ್ಟಿದ್ಯಾ. ಆಗ ಇಲ್ದಿರೋ ಯೋಚನೆ ಈಗ ಯಾಕೆ? ನಾಟಕ ಮಾಡೋದಕ್ಕೆ ಬಂದಿದ್ಯಾ ಇಲ್ಲಿ? ಇದನ್ನ ಇಲ್ಲಿ ಇಟ್ಕೋಬೇಡ, ಬೇರೆ ಎಲ್ಲಾದ್ರೂ ಇಟ್ಕೊ. ಹೋಗ್ತಾ ಇರಲಿಲ್ಲ.
ನಿನ್ನ ಜೊತೆ ನನ್ನ ಕತೆ.